Welcome to Ramesh Hanamapur YouTube channel. ಯಾರಾದರೂ ಇದೇ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ದಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನೇನು ಯೂಟ್ಯೂಬ್ ಚಾನಲ್ ಮೇಲೆ ಹಾಕಿದ್ದೇನೆ ಅಲ್ವಾ, ಯೂಟ್ಯೂಬ್ ಮೇಲೆ ಪೋಸ್ಟರ್ ಏನು ಹಾಕಿದ್ದೇನೆ ಅಲ್ವಾ, ಆ ಸ್ಟಿಕ್ಕರ್ದಲ್ಲಿ ಆ ಥಂಬ್ನೇಲಲ್ಲಿ ಏನು ಕೊಟ್ಟಿದ್ದೇನೆ ಅಲ್ವಾ, ಥಂಬ್ನೇಲು ಯಾಕಪ್ಪ ಅಂದರೆ 2025 ಯೂಟ್ಯೂಬ್
ಏನು ಬೇಕು? ಹಾಂ, ಫೋನಾಗ ನೋಡತ್ತದ್ರಿ ನೀ. ಹಾಂ, ಹಿಡ್ಕೊ ಇದನ್ನು.
ಚಾನೆಲ್ದವರು
ತಮ್ಮ, ಇಲ್ಲಿ ನೋಡಿ I, ಶಾಲೆ ಹೋಗಲ್ಲ ನೀ?
ಅಪ್ಡೇಟ್ ಮಾಡಿದ್ದಾರೆ. ರೀಸೆಂಟಾಗಿ ನನಗೆ ನಿನ್ನೆ ರಾತ್ರಿ 10 ಗಂಟೆಗೆ ಗೊತ್ತಾಯಿತು.
ಯಾವಾಗ?
ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಮುಂಜಾನೆ ಎದ್ದ ತಕ್ಷಣ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮತ್ತೊಬ್ಬರು ವಿಡಿಯೋ ಯಾರ್ದಾದರೂ ಬೇರೆದಾರ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡಿದರೆ ಯೂಟ್ಯೂಬ್ ಚಾನಲು ಹೋಗೇ. ನಮ್ಮ ವಿಡಿಯೋ ಮಾತ್ರ ಹಾಕಬೇಕು. ಓನ್ ವಾಯ್ಸ್ದಲ್ಲಿ ಹಾಕ್ರಿ, ಅಥವಾ ಸ್ವಲ್ಪ ನಾನೇನು ಮಾಡಿದ್ದೇನಲ್ವ ಈ ರೀತಿ ಮಾಡಿ ಹಾಕಿದರೆ ನಡೆಯುತ್ತೆ, ಅಥವಾ ಕಾಮಿಡಿ ವಿಡಿಯೋಗಳು ಹಾಕಿದರೆ ನಡೆಯುತ್ತೆ. ಆದರೆ ಮತ್ತೊಬ್ಬರು ಮಾಡಿದ ವಿಡಿಯೋ ಏನಾದರೂ ಪೋಸ್ಟ್ ಮಾಡಿದರೆ ಯೂಟ್ಯೂಬ್ ಚಾನಲ್ ಹೊಗೇನೆ. ಯಾಕಪ್ಪ ಅಂದರೆ ಮತ್ತೊಬ್ರದ್ದು ಅವ್ರದ್ದು ಚಾನಲ್ ಇದ್ದರೆ ಅವರು ರೀಸೆಂಟಾಗಿ ಮೊದಲೇ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅಲ್ಲಿ. ಅದಕ್ಕಾಗಿ ಆ ವಿಡಿಯೋವನ್ನು ಡಿಲೀಟ್ ಮಾಡ್ತಾರೆ, ನಮ್ಮ ಚಾನಲ್ ಕೂಡ ಹೊಗೆ, ಪರ್ಮನೆಂಟಾಗಿ ಹೊಗೆನೆ. ಪ್ರತಿಯೊಂದು ವಿಡಿಯೋ ಕೂಡ ಹಾಕೋದಕ್ಕೆ ಆಗೋದಿಲ್ಲ, ಚಾನಲ್ ಡಿಲೀಟಾಗಿ ಹೋಗುತ್ತೆ. ಪ್ಲೀಸ್ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಎಷ್ಟೇ ಕಷ್ಟ ಆಗಲಿ ನಿಮ್ಮ ವಿಡಿಯೋ ಮಾತ್ರ ಹಾಕಿ. ಇವತ್ತಲ್ಲ ನಾಳೆ ಒಳ್ಳೆಯ ಸಮಯ ಬಂದೇ ಬರುತ್ತೆ. ನಿಮ್ಮ ಚಾನಲ್ ಕೂಡ ಜನರಿಗೆ ತಲುಪುತ್ತೆ. ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ತೊಗೊಂಡು ಬನ್ನಿ. ಯಾಕಂದರೆ ಇದೇ ಥರ ವಿಡಿಯೋ ಬೇಕಾದರೆ ನಮ್ಮ ಚಾನಲ್.